You thank you sir. ಸರ್ಕಾರದ ವಿರುದ್ಧ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಲು ನಮ್ಮೊಟ್ಟಿಗೆ ಜಿಲ್ಲೆಯ ಯುವ ಮುಖಂಡರು ಆದಂತಹ ಎಚ್ ಆರ್ ಅಶೋಕ್ ಕುಮಾರ್ ಅವರಿದ್ದಾರೆ. ಅವರಿಗೆ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಮುಖಗೋಷ್ಠಿಯನ್ನು ಉದ್ದೇಶಿಸಿ ಶ್ರೀಯುತ ಅಶೋಕ್ ಜಯರಾಮ್ರವರು ಮಾತನಾಡ್ತಾರೆ.
ಇಲಾಖೆಯ ಡಿ ಡಿ ಜೊತೆನೂ ನಾವು ಮಾತಾಡಿದ್ದೀವಿ. ಅವರು ಈ ವಿಚಾರವಾಗಿ ಏನು ಕ್ರಮ ತಗೊಳ್ತಾ ಇದ್ದಾರೆ ಅಂತೇಳಿ ಅವ್ರ ಹತ್ರನೂ ಕ್ಲಾರಿಫಿಕೇಷನ್ ಪಡೆದಿದ್ದೀವಿ. ಇದು ಹಳ್ಳಿ ಹಳ್ಳಿನಲ್ಲಿ ಏನು ಅವರು ಜಾನುವಾರುಗಳಿಗೆ ಕೊಡಬೇಕಾದಂಥ ಅಟ್ಲೀಸ್ಟು ಮನುಷ್ಯರಿಗೆ ನ್ಯಾಯ ಕೊಡುವಂಥ ಇದಂತೂ ತೋರಿಸ್ಲಿಲ್ಲ ಸರ್ಕಾರ. ಜಾನುವಾರುಗಳನ್ನ ಸಂರಕ್ಷಣೆ ಮಾಡಿಕೊಳ್ಳುವಂಥ ಕೆಲಸನಾದರೂ ಇವರು ಮಾಡ್ತಾರ ಅಂತೇಳಿ ಅದು ರೈತರ ಪರವಾಗಿ ನಿಂತು ಸರ್ಕಾರಕ್ಕೆ ಛೀಮಾರಕ್ಕೆ ಹಾಕುವಂಥ ಎಚ್ಚರಿಕೆ ಕೊಡುವಂಥ ಅವ್ರಿಗೆ ನ್ಯಾಯ ದೊರಕಿಸುವಂಥ ಕೆಲಸವನ್ನು ಮಾಡುವಂಥ ಕೆಲಸ ನಮ್ಮ ಜಿಲ್ಲಾ ರೈತ ಮೋರ್ಚಾದಿಂದ ನಾವು ಮಾಡ್ತೀವಿ ಅಂತೇಳಿ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಇಲ್ಲ, ಹೋರಾಟ ಹೋರಾಟ ಏನೋ ಮಾಡ್ತೀರಾ ಅಂತ.
ಅಲ್ಲ, ಅದು ಲೋಕಲ್ಲಾಗಿ ಯಾವ ಎಲ್ಲಿ ಸಂಕಷ್ಟ ಇದೆ ಆ ರೈತರ ಜೊತೆ ನಿಲ್ಲುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಹೋರಾಟ ಖಂಡಿತವಾಗ್ಲೂ ಅವಶ್ಯಕತೆ ಇದ್ದಲ್ಲಿ ಮಾಡ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ರೈತ ಸಂಕಷ್ಟ ನಿಲ್ಲೋದಂದ್ರೆ ಯಾವ ಥರ?
ಈಗ ನಾವು ಹೇಳ್ದಂತೆ ಮಿನಿ ಕಿಟ್ಗಳು ವಿತರಣೆ ಆಗಬೇಕು. ಅದಕ್ಕೆ ಏನು ಕ್ರೈಟೀರಿಯಾ ಹಾಕ್ಕೊಂಡಿದ್ದಾರೆ ಅದನ್ನು ಇವಾಗಲೇ ನಾವು ಕೇಳಿದ್ದೀವಿ. ಅವ್ರು ಹೇಳ್ತಾ ಇದ್ದಾರೆ ನೀರಿದ್ದವ್ರಿಗೆ ಕೊಡ್ತೀವಿ, ಇಲ್ಲಾಂದರೆ ಮೇವು ಕೊಟ್ಟಿರುವಂಥದ್ದು ವೇಸ್ಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನನಗೆ ಇವತ್ತು ಕ್ಲಾರಿಫಿಕೇಷನ್ ಕೊಟ್ಟರು. ಅದನ್ನು ನಾನು ಫೋನ್ ಹೌದು, ಆದರೆ ಇದನ್ನು ಇಲ್ಲಿ ಮೇವು ಅವ್ನು ಯಾವ್ದಾರೋ ರೀತಿನಲ್ಲಿ ಅವನಿಗೆ ಏನಂತ ಹೇಳಿದ್ರೆ ನಾನು ನೀರಿದೆ ಅಂತ ಪ್ರೂವ್ ಮಾಡಬೇಕಂತೆ ಅವ್ರಿಗೆ.
ನೀರಿಲ್ಲದೆ ಹೋದ್ರೆ ತಗೊಂಡು
ಅದನ್ನು ನಾನು ಖಂಡಿಸ್ತೆ. ಅದನ್ನು ಅವನು ಮೇವು ಕೇಳ್ತಾ ಇದ್ದಾನೆ ಅಂತ ಹೇಳಿದ್ರೆ ಅವನು ದನ ಕರುವಿಗೆ ಮೇವು ಬೆಳೆಯುವಷ್ಟು ಶಕ್ತಿ ಅಥವಾ ಆಲೋಚನೆ ಅವನ ಹತ್ರ ಇರ್ತದೆ. ಅವನ ಪಕ್ಕದ ಮನೆಯಿಂದನಾರೋ ನೀರನ್ನ ತಗೊಂಡು ಇದು ಮಾಡ್ತಾನೆ. ಅವನ ಆರ್ ಟಿ ಸಿನಲ್ಲೇ ಅವ್ನು ಬೋರ್ವೆಲ್ ತೋರಿಸ್ಲಿಲ್ಲ ಅಂತ ಹೇಳಿದ್ರೆ ಅವನಿಗೆ ಮೇವು ಕಿಟ್ ಕೊಡೋದಿಲ್ಲ ಅಂತ ಹೇಳ್ತಾರೆ. ಅಂದರೆ ಇದು ಯಾವ ರೀತಿ ನ್ಯಾಯ ಅಂತೇಳಿ ನಾನು ಒಂದು ಅವ್ನು ಕೇಳಬೇಕಂತ ಹೇಳಿದ್ರೆ ಅವನೇನು ತಗೊಂಡು ಅವ್ನ ಮನೇಲಿ ಇಟ್ಕೊಳ್ಳೋದಕ್ಕೆ ಮೇವು ಕಿಟ್ನ ಅವ್ನು ಕೇಳಿರೋದಿಲ್ಲ. ಇವೆಲ್ಲವನ್ನ ಖಂಡಿಸಿ ರೈತರು ನಿಜವಾಗ್ಲೂ ಯಾಕೆ ಕೇಳ್ತಾ ಇದ್ದಾರೆ, ಒಂದು ಹತ್ತು ಜನ ಒಂದು ಊರಿನಿಂದ ಹೋಗಿ ಕೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಯಾಕೆ ಕೊಡ್ತಾ ಇಲ್ಲ ಅನ್ನುವಂಥದ್ದನ್ನ ನಾವು. ಆದರೆ ಇನ್ನೊಂದು ದುರದೃಷ್ಟ ಅಂತ ಹೇಳಿದ್ರೆ ಇವರು ಚುನಾವಣೆ ಆಗ ತನಕನೂ ಮೇವು ಶಾರ್ಟೇಜ್ ಇದೆ ಅನ್ನೋವಂಥದ್ದು ನಾವು ಚುನಾವಣೆ ಪ್ರಚಾರಕ್ಕೆ ಹೋದಂಥ ಹಳ್ಳಹಳ್ಳಿನಲ್ಲಿ ಹೇಳ್ತಾ ಇದ್ರು ರೈತರು. ಅವತ್ತೇ ಎಚ್ಚೆತ್ಕೊಳ್ತಾ ಇರುವಂಥ ಸರ್ಕಾರ ಇವತ್ತಿಗೆ ಚುನಾವಣೆ ಮುಗಿದ ನಂತರ ಇವತ್ತು ಮೇವು ಕಿಟ್ನ ವಿತರಣೆ ಮಾಡಬೇಕು ಅಂತೇಳಿ ಇವತ್ತು ಅವರಿಗೆ ಜ್ಞಾನ ಬಂದಿದೆ. ಇವೆಲ್ಲವನ್ನ ಖಂಡಿಸಿ ಖಂಡಿತವಾಗ್ಲೂ ಇವಾಗಲೇ ಎಚ್ಚರಿಕೆ ಕೊಟ್ಟಿದ್ದೇವೆ. ಮುಂದಿನ ದಿವಸಗಳಲ್ಲಿ ರೈತರ ಜೊತೆ ನಿಂತು ಹೋರಾಟ ಮಾಡ್ತೀವಿ.
ಅಲ್ಲ, ಬರೀ ಹೋರಾಟ ಅಷ್ಟೇ, ರೈತರು ನೀವೇನೋ ನೆರವಾಗ್ತೀರಾ ನಿಮ್ಮ ರೈತ ಮೋರ್ಚಾದಿಂದ ಇಲ್ಲ ವೈಯಕ್ತಿಕವಾಗಿ ಏನೋ ನೆರವಾಗ್ತೀರಾ?
ಅಷ್ಟು ದೊಡ್ಡ ಸ್ಕೇಲ್ನಲ್ಲಿ ಸರ್ಕಾರ ನಡೆಸಿದವರೇ ಮಾಡೋಕ್ಕಾಗ್ತಾ ಇಲ್ಲ. ಇನ್ನು ವೈಯಕ್ತಿಕವಾಗಿ ನಾವು ಕೈಯಲ್ಲಾದಂಥ ಸಹಾಯ ಖಂಡಿತವಾಗ್ಲೂ ರೈತರಿಗೆ ನಾವು ಮಾಡ್ತಾ ಇದ್ದೀವಿ. ಖಾಸಗಿಯಾಗಿ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಆದರೆ ಇಡೀ ಲಕ್ಷಾಂತರ ರೈತರಿಗೆ ಸಂಕಷ್ಟಕ್ಕೆ ನೆರವಾಗಬೇಕಂತ ಹೇಳಿದ್ರೆ ಸರ್ಕಾರದ ವ್ಯವಸ್ಥೆ ಬೇಕಾಗ್ತದೆ. ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವಂಥ ಕೆಲಸನೂ ನಾವು ಮಾಡ್ತೀವಿ.
ಲಕ್ಷಾಂತರ ಏನಿಲ್ಲ, ಜಿಲ್ಲೆಗೆ ಅವರು ಪ್ಲಾನ್ ಮಾಡ್ಕೊಂಡಿರೋದೇ ಹನ್ನೆರಡರಿಂದ ಹದಿನೈದು ಸಾವಿರ ಕಿಟ್ ಅಂತ ಹೇಳಿ ಪ್ಲಾನ್ ಮಾಡ್ಕೊಂಡಿದ್ದಾರೆ.
ಇಲ್ಲ, ನಲವತ್ತೈದು ಸಾವಿರ ಕಿಟ್ನ ಪ್ಲ್ಯಾನ್ ಮಾಡಿದ್ದಾರೆ.
ಅದೇ ಮೂರು ಸಾವಿರ
ನಲವತ್ತೈದು ಸಾವಿರ ಕಿಟ್ನ ಪ್ಲ್ಯಾನ್ ಮಾಡಿದ್ದಾರೆ.
ಕಿಟ್ ಮೂರು ಕೆ ಜಿ ಕಿಟ್ ಅದು ಅಷ್ಟೇ, ಬಿತ್ತನೆ ಬೀಜ ಮೂರು ಕೆ ಜಿ ಬರುತ್ತೆ, ಮೂರು ಕೆ ಜಿ ಬರುತ್ತೆ.
ಖಂಡಿತ ಈ ಈಗ ಆ ಫೀಡ್ಬ್ಯಾಕ್ ತೊಗೊಂಡು ನಮ್ಗೆ ಅವ್ರ ಸರ್ಕಾರ ಮಾಡೋಕ್ಕಾಗ್ತಾ ಇಲ್ಲ, ಅದು ಇಂಥ ಮೋಸ ಹೋದಂಥ ರೈತರಿಗೆ ನಾವೇ ಕಿಟ್ ಕೊಡ್ಬೇಕಂತ ಹೇಳಿದ್ರೆ ಅದನ್ನು ಕೂಡ ಚರ್ಚೆ ಮಾಡಿ ಖಂಡಿತವಾಗ್ಲೂ ಮಾಡೋ ಪ್ರಯತ್ನ ಮಾಡ್ತೀವಿ.
ಆ ಥರದ್ದು ಹೆಜ್ಜೆ ಇಟ್ಟರೆ ನೀವು ಪರ್ಯಾಯವಾಗಿ ಗುರುತಿಸ್ಕೋಬೋದೇ ಹೊರತು, ಅವ್ರ ನೆರವಾಗ್ಬೋದೇ ಹೊರತು, ನೀವು ಜೊತೆಗಿದ್ದು ಹೋರಾಟ ಮಾಡ್ತೀವಿ ಅಂತ ಪ್ರಯೋಜನ ಇಲ್ಲ.
ಖಂಡಿತ ಪ್ರಯತ್ನ ಮಾಡ್ತೀವಿ, ಪ್ರಯತ್ನ ಮಾಡ್ತೀವಿ ಖಂಡಿತ.
ಸರ್, ಹಾಲಿನ ಉತ್ಪಾದನೆ ಹೆಚ್ಚಾಗಿದ್ದಾಗ ಬೆಲೆನ ಇಳಿಕೆ ಮಾಡಿದ್ರು. ಈಗ ಕುಸ್ತಿದೆ ತೀರಾ, ಹಾಲಿನ ಉತ್ಪಾದನೆ ಕುಸ್ತಿದೆ. ಈಗ ಬೆಲೆ ಹೆಚ್ಚಳ ಮಾಡಿ ಅಂತ ಏನಾದರೂ ಒತ್ತಾಯ ಮಾಡ್ತೀರಾ?
ಈ ರೈತರಿಗೆ ಸಹಾಯಧನನ ಈಗಿರೋ ದರದ ದರನೇ ಕೊಡೋಕ್ಕಾಗ್ತಾ ಇಲ್ಲ. ಇವತ್ತು ಬಿಸಿಲಿನ ತಾಪ ಜಾಸ್ತಿಯಾಗಿ ಅದು ಫ್ಯಾಟ್ ಫ್ಯಾಟ್ನ ಅಂಶ ಕಡಿಮೆ ಆಗ್ತಾ ಇದೆ. ಈ ರೈತರಿಗೆ ಮೂವತ್ತೆರಡು ಮೂವತ್ತು ಮೂವತ್ತು ರೂಪಾಯಿ ಸಿಗುವಂಥ ಕಡೆ ಇಪ್ಪತ್ತೆರಡು ಇಪ್ಪತ್ತೆಂಟು ರೂಪಾಯಿ ಸಿಗ್ತಾ ಇದೆ. ಇದನ್ನೇ ಬಿಡುಗಡೆ ಮಾಡ್ತಾ ಇಲ್ಲ ನಮ್ಮ ಸರ್ಕಾರ. ಇನ್ನು ಅದ್ರ ರೈತರು ದರ ಹೆಚ್ಚಿಗೆ ಮಾಡುವಂಥ ಇದು ಮನಸ್ಸು ಖಂಡಿತವಾಗ್ಲೂ ಅವ್ರು ತೋರಿಸಲ್ಲ ಅಂತ ಗೊತ್ತು. ಇರೋದನ್ನೇ ನ್ಯಾಯಬದ್ಧವಾಗಿ ಕೊಡಿ ದಯವಿಟ್ಟು ಈ ವರ್ಷ.
ಆತ್ಮೀಯ ಬಂಧುಗಳೇ,
ಈ ನಮ್ಮ ಕರ್ನಾಟಕ ರಾಜ್ಯಕ್ಕೆ, ಅದರಲ್ಲೂ ವಿಶೇಷವಾಗಿ ನಮ್ಮ ಕಾವೇರಿ ಕಣಿವೆಯ ರೈತಾಪಿ ವರ್ಗದವರಿಗೆ ಒಂದು ಕೆಟ್ಟ ಕಾಲ ಬಂದಿರೋ ರೀತಿಯಲ್ಲಿ ನೀರು ಹರುವ ಹರಿಸುವ ವಿಚಾರವಾಗಿ ಸಂಪೂರ್ಣವಾಗಿ ರೈತರ ಒಂದು ಈ ಸಂಕಷ್ಟದ ಕಾಲವನ್ನು ನಿರೀಕ್ಷೆ ಮಾಡದೇ ರೀತಿಯಲ್ಲಿ ಪ್ರತಿ ಹಂತದಲ್ಲಿ ವಿಫಲರಾಗಿರುವಂಥದ್ದು ಈ ರಾಜ್ಯ ಸರ್ಕಾರ ಕಳೆದ ಒಂದು ವರ್ಷದಿಂದ ನಾವು ನೋಡ್ಕೊಂಡು ಬರ್ತಾ ಇದ್ದೀವಿ. ಈ ಹಿಂದಿನ ವರ್ಷಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ರಾಜ್ಯಕ್ಕೆ ಮಳೆ ಆದಂಥ ಸಂದರ್ಭದಲ್ಲಿ ನೀರಿನ ಸಂರಕ್ಷಣೆ ಮಾಡಿಕೊಂಡು ಬಂದಂಥ ಈ ಹಿಂದಿನ ಸರ್ಕಾರದ ಒಂದು ದೂರ ಒಂದು ಒಂದು ಆಲೋಚನೆಯನ್ನು ಅರ್ಥ ಅರ್ಥ ಮಾಡಿಕೊಂಡು ಅಧಿಕಾರ ಬಂದಂಥ ಸಂದರ್ಭದಲ್ಲಿ ನಮ್ಮ ಕೆರೆ ಕಟ್ಟೆಗಳನ್ನು ತುಂಬಿಸ್ಬೇಕು ಈ ವರ್ಷ ಅನ್ನೋ ಒಂದು ಆಲೋಚನೆ ಮಾಡ್ದೇ ನಮ್ಮ ರೈತರಿಗೆ ಒಂದು ಮೋಸ ಮಾಡಿದಂಥದ್ದು ಈ ರಾಜ್ಯ ಸರ್ಕಾರ. ಅದು ಮುಂದುವರೆದ ಭಾಗದಂತೆ ಇವತ್ತು ರೈತರಿಗೆ ಬೆಳೆ ಬೆಳೆಗೆ ನೀರು ಕೊಡದೇ ಇರುವಂಥದ್ದು ಒಂದು ಭಾಗ ಆಯಿತು ಅಂತ ಹೇಳಿದ್ರೆ, ಇವತ್ತು ಜಾನುವಾರುಗಳಿಗೆ, ಚಿಕ್ಕ ಜಾನುವಾರುಗಳು, ಎಮ್ಮೆ, ದನ, ದೊಡ್ಡ ಜಾನುವಾರುಗಳು ಇವೆಲ್ಲವಕ್ಕೂ ಕೂಡ ಜೀವಕ್ಕೆ ಕಷ್ಟ ಆಗೋ ರೀತಿಯಲ್ಲಿ ಅದಕ್ಕೆ ನೀರು ಮತ್ತು ಮೇವು ಕೊಡೋದ್ರಲ್ಲಿ ವಿಫಲವಾಗಿ ಆಗಿರುವಂಥದ್ದನ್ನ ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ನಾವು ನಿಮ್ಮ ಸಾರ್ವಜನಿಕರ ಗಮನಕ್ಕೆ ತರಬೇಕು ಅಂತೇಳಿ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ.
ಈ ಒಂದು ಬರಗಾಲದ ಸಂಕಷ್ಟ ಏನು ಬಂದಿದೆ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳು ಸೇರಿದಂತೆ ಅದಕ್ಕೆ ಜಾನುವಾರುಗಳಿಗೆ ನೀರು ಕೊಡುವಂಥ ಕರ್ತವ್ಯವನ್ನು ಮಾಡಬೇಕಾದಂಥದ್ದು ಈ ರಾಜ್ಯ ಸರ್ಕಾರ, ಪಶುಸಂಗೋಪನಾ ಇಲಾಖೆ, ಅದರ ಜೊತೆಗೆ ನಮ್ಮ ನೀರಾವರಿ ಇಲಾಖೆ, ಇವೆಲ್ಲವೂ ಒಂದು ಕೋಆರ್ಡಿನೇಷನಲ್ಲಿ ಕೆಲಸ ಮಾಡಿಕೊಂಡು ನೀರು ಕೊಡಬೇಕಾದಂಥದ್ದು ನಮ್ಮ ಸರ್ಕಾರದ ಒಂದು ಜವಾಬ್ದಾರಿಯಾಗಿರ್ತದೆ. ನಿನ್ನೆ ಅದು ಚುನಾವಣೆ ಆದಮೇಲೆ ಇಲ್ಲಿಯ ಭಾಗದ ಜಿಲ್ಲಾಡಳಿತ ಯಥೇಚ್ಕೊಂಡು ನಿನ್ನೆ ಒಂದು ಮೀಟಿಂಗ್ ಮಾಡಿ ತುರ್ತಾಗಿ ಏನು ಹಳ್ಳಿಗಳಲ್ಲಿ ಬೋರ್ವೆಲ್ಗಳು ಇಟ್ಕೊಂಡಿರುವಂಥ ರೈತರ ಮುಖಾಂತರ ನೀರನ್ನ ಕೊಡಬೇಕು ಅಂತೇಳಿ ನಿನ್ನೆ ತೀರ್ಮಾನ ಮಾಡಿ ಇವತ್ತು ಇವತ್ತಿನಿಂದ ಅಲ್ಲಿ ಲೋಕಲ್ಲಾಗಿ ಹಳ್ಳಿಗಳಲ್ಲಿ ಹಸು ದನಗಳಿಗೆ ನೀರು ಕೊಡಬೇಕು ಅನ್ನುವಂಥದ್ದನ್ನ ನಿನ್ನೆ ಯಥೇಚ್ಕೊಂಡಿದೆ. ಆದರೆ ಕಳೆದ ನಾವು ನಾಲ್ಕು ತಿಂಗಳಿಂದ ನೋಡ್ತಾ ಇದ್ದೀವಿ, ಒಂದೇ ಒಂದು ಪ್ರಮಾಣದ ನೀರಿಲ್ಲದೆ ಸಂಕಷ್ಟಕ್ಕೆ ಒಳಗಾಗಿ ರೈತರು ಇವತ್ತು ನಲವತ್ತು ಐವತ್ತು ಸಾವಿರಕ್ಕೆ ತಂದಂಥ ಹಸುಗಳನ್ನ ಕಟಾವಿಗೆ ಅಂತೇಳಿ ನಮ್ಮ ಹದಿನೈದು ಇಪ್ಪತ್ತು ಸಾವಿರಕ್ಕೆ ಹಸುಗಳನ್ನ ದನಗಳನ್ನ ಮಾರ್ಕೊಂಡಿರುವಂಥ ನಿದರ್ಶನಗಳು ಈ ಜಿಲ್ಲೆಯಲ್ಲಿ ನಮ್ಮ ಸುತ್ತಮುತ್ತಲ ಗ್ರಾಮದಲ್ಲೇ ನಡೆದಿರುವಂಥದ್ದು ಸಾಕಷ್ಟು ನಿದರ್ಶನಗಳಿದೆ. ಇದು ರೈತರಿಂದ ನಾವು ನೇರವಾಗಿ ಕೇಳಿ ತಿಳಿದುಪಟ್ಟಂಥ ವಿಷಯ. ಅದೇ ರೀತಿಯಲ್ಲಿ ನಮಗೆ ಮೇವಿನ ಸಂಕಷ್ಟ ಇದೆ, ಒಳ್ಳೆಯ ಮೇವು ಸಿಗ್ತಾ ಇಲ್ಲ, ಒಣ ಮೇವನ್ನ ಹಾಕ್ತಾ ಇದ್ದೀವಿ ಅಂತ ಹೇಳ್ಕೊಂಡು ಈ ಮಿನಿ ಕಿಟ್ನ ಏನು ಸರ್ಕಾರದಿಂದನೇ ವ್ಯವಸ್ಥೆ ಆಗ್ತದೆ, ಅದನ್ನು ಕೂಡ ಮೊದಲನೇ ಒಂದು ಮೇವು ಬರೋದಕ್ಕೆ ಹದಿನೈದರಿಂದ ಹದಿನೈದು ದಿವಸದಿಂದ ಒಂದು ತಿಂಗಳಾಗ್ತದೆ. ಎಲ್ಲಿ ಹಾಕಬೇಕು, ನದಿಗೆ ಕೆರೆಗಳ ಪಕ್ಕದಲ್ಲಿ ಹಾಕಬೇಕು, ಎಲ್ಲೆಲ್ಲಿ ಗೋಮಾಳ ಇದೆ ಅದನ್ನು ಗುರುತಿಸ್ಬೇಕು, ಇವೆಲ್ಲವನ್ನು ಮಾಡ್ದ ಮಾಡದೇದಂಥ ಸರ್ಕಾರ ಇವತ್ತೇ ಎಚ್ಚೆತ್ಕೊಂಡು ಇವತ್ತಿಗೆ ಫೀಲ್ಡ್ಗೆ ಇಳಿದಿದೆ. ಇವೆಲ್ಲವನ್ನು ಖಂಡಿಸಿ ನಾವು ಇವತ್ತು ಹೇಳ್ತಾ ಇರುವಂಥದ್ದು ಈ ನೀರಿನ ಹರಿವು ವಿಚಾರವಾಗಿ ಸಂಪೂರ್ಣವಾಗಿ ವಿಫಲರಾಗಿದ್ದಂಥ ಈ ರಾಜ್ಯ ಸರ್ಕಾರ ಮುಂಬ ಮುಂದುವರೆದ ಭಾಗದಂತೆ ನಮ್ಮ ಜಾನುವಾರುಗಳನ್ನು ಸಂರಕ್ಷಣೆ ಮಾಡದೇ ಇರುವಂಥ ಒಂದು ಕಠೋರವಾದಂಥ ಸರ್ಕಾರ, ಅವರ ನೀತಿ, ಅವರ ಪಾಲಿಸಿ, ಅವರ ನಡೆಯನ್ನು ಸಂಪೂರ್ಣವಾಗಿ ನಾವು ಒಂದು ಖಂಡಿಸ್ತೇವೆ. ಈ ವಿಚಾರವಾಗಿ ಮಿನಿ ಕಿಟ್ಗಳನ್ನ ವಿತರಣೆ ಮಾಡೋದ್ರಲ್ಲಿ ವಿಫಲರಾಗಿದ್ದಾರೆ, ಮೇವನ್ನ ಸರಬರಾಜು ಮಾಡೋದ್ರಲ್ಲಿ ವಿಫಲರಾಗಿದ್ದಾರೆ, ಗೋವುಗಳಿಗೆ ಅಲ್ಲಲ್ಲಿ ಗೋದಾಮಗಳನ್ನ ಇದು ಮಾಡಿ ಅಲ್ಲಿಂದ ಮೇವನ್ನ ಡಿಸ್ಟ್ರಿಬ್ಯೂಟ್ ಮಾಡಬೇಕು ಅನ್ನೋವಂಥದ್ರಲ್ಲಿ ವಿಫಲರಾಗಿದ್ದಾರೆ. ನೀರನ್ನು ಕೊಡಬೇಕು ಅನ್ನೋವಂಥದ್ದು ವಿಚಾರವಾಗಿ ನಿನ್ನೆ ನಿನ್ನೆ ಮೊನ್ನೆ ಯಥೇಚ್ಕೊಂಡಂಗಿದೆ. ಜ ಸರ್ಕಾರ ಇದು ಆಡಳಿತ ಪಕ್ಷದಲ್ಲಿರೋರು ಮತ್ತು ರಾಜಕೀಯ ಪಕ್ಷಗಳು ಚುನಾವಣೆಗೆ ಹೋಗೋದಕ್ಕೆ ಅವ್ರಿಗೆ ಅವ್ರಿಗೆ ಹಕ್ಕಿದೆ, ಚುನಾವಣೆ ಮಾಡಬೇಕು, ಅದು ಅವರ ಅಸ್ತಿತ್ವ. ಆದರೆ ಜಿಲ್ಲಾಡಳಿತ ಆಡಳಿತ ಮರೆತು ಬರೀ ಚುನಾವಣೆಯಲ್ಲಿ ಬ್ಯುಸಿಯಾಗಿರುವಂಥದ್ದು ನಿಜವಾಗ್ಲೂ ಇದು ರೈತರ ದುರ್ಭಾಗ್ಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಅವರು ಎಲ್ಲೋ ಒಂದು ಕಡೆ ಈ ಆಡಳಿತ ಪಕ್ಷದ ಜೊತೆ ಕೈ ಜೋಡಿಸ್ಕೊಂಡು ಚುನಾವಣೆಯಲ್ಲಿ ನಿರತರಾಗಿದ್ದರೆ ಹೊರತು ಅವರ ಆಡಳಿತದಲ್ಲಿ ನಿರತರಾಗಿರಲಿಲ್ಲ ಅನ್ನುವಂಥದ್ದು ನಿಜವಾಗ್ಲೂ ಒಂದು ದೌರ್ಭಾಗ್ಯ.
ಇವೆಲ್ಲವನ್ನು ಖಂಡಿಸಿ ಇನ್ನು ನಾವು ನೋಡ್ತಾ ಇದ್ದೀವಿ, ನಮಗೆ ಹಾಲಿಗೆ ಪ್ರೋತ್ಸಾಹಧನವನ್ನು ಏನು ಕೊಡಬೇಕು ಅದು ಕಳೆದ ಒಂದು ಏಳೆಂಟು ತಿಂಗಳಿಂದ ಕೊಟ್ಟಿಲ್ಲ ಈ ಸರ್ಕಾರ. ಅದೇ ರೀತಿಯಲ್ಲಿ ಇವತ್ತು ಚುನಾವಣೆ ಸಂದರ್ಭ ಅಂತೇಳಿ ಈ ಎರಡು ಮೂರು ತಿಂಗಳದ ಗೃಹಲಕ್ಷ್ಮಿ ಯೋಜನೆಯ ದುಡ್ಡು ಒಂದೇ ದಿವಸ ಚುನಾವಣೆ ಹಿಂದಿನ ದಿವಸ ತಿಂಗಳು ಕೊನೆಯಲ್ಲೋ ಅಥವಾ ತಿಂಗಳು ಸ್ಟಾರ್ಟಿಂಗ್ನಲ್ಲೋ ಬರುವಂಥ ಹಣವನ್ನು ಚುನಾವಣೆ ಏನು ತೀರ್ಪನ್ನು ಚೇಂಜ್ ಮಾಡೋ ರೀತಿಯಲ್ಲಿ ಚುನಾವಣೆ ಹಿಂದಿನ ದಿವಸ ಒಂದೆರಡು ದಿವಸ ಹಿಂದೆ ಎರಡು ಮೂರು ತಿಂಗಳಿನ ಗೃಹಲಕ್ಷ್ಮಿ ಯೋಜನೆಯ ಹಣ ಮಾಡುವಂಥ ಹಣ ಖಾತೆಗೆ ಜಮಾ ಮಾಡುವಂಥ ಬುದ್ಧಿವಂತಿಕೆ ತೋರಿಸುವಂಥ ಈ ರಾಜ್ಯ ಸರ್ಕಾರ, ಜಿಲ್ಲಾ ಸರ್ಕಾರ, ಜಿಲ್ಲಾಡಳಿತ ಅಂಥ ಒಂದು ಚುನಾವಣೆಗೆ ಎಫೆಕ್ಟ್ ಆಗುವಂಥ ನೀತಿಗಳನ್ನ ಪಾಲನೆ ಮಾಡ್ತದೆ ಹೊರತು ರೈತರ ಜೀವನವನ್ನು ಸರಿಯಾದ ಸರಿಯಾಗಿ ತಗೊಂಡೋಗುವಂಥ ಕೆಲಸವನ್ನು ಇವತ್ತು ಮಾಡ್ತಾ ಇಲ್ಲ. ಇವೆಲ್ಲವನ್ನು ಖಂಡಿಸುವಂತೆ ನಾವು ಇವತ್ತು ಜಿಲ್ಲಾ ರೈತ ಮೋರ್ಚಾದಿಂದ ನಿಮ್ಮೆಲ್ಲರ ಗಮನಕ್ಕೆ ತರೋದಕ್ಕೆ ಮತ್ತು ಸಾರ್ವಜನಿಕ ಗಮನಕ್ಕೆ ತರೋದಕ್ಕೆ ಇಷ್ಟಪಡ್ತಾ ಇದ್ದೀವಿ.
ಈಗ ನೀವೇನು ಮಾಡ್ತೀರಿ ಮುಂದೆ?
ಇವೆಲ್ಲವನ್ನು.